ಡೊನಾಲ್ಡ್ Trump ಅತಿದೊಡ್ಡ ಮಿಸ್ಟೇಕ್, JinPing ಮುಡಿಗೆ Semiconductor ಕಿರೀಟ, ಒಳಗೊಳಗೆ ಶುರುವಾಯಿತು ಚಿಪ್ ಧರ್ಮ ಸಂಕಟ. ನಮಸ್ಕಾರ ಸ್ನೇಹಿತರೆ, ಎಲೆಕ್ಟ್ರಾನಿಕ್ಸ್, ಟೆಲಿಕಾಂ, ಇ ಕಾಮರ್ಸ್ನಿಂದ ಹಿಡಿದು ಆಟೋಮೊಬೈಲ್, ರಿಯಲ್ ಎಸ್ಟೇಟ್ವರೆಗೆ ಪ್ರತಿಯೊಂದು ಸೆಕ್ಟರ್ನು ಚೀನಾ ಡಾಮಿನೇಟ್ ಮಾಡ್ತಾ ಇದ್ರು. ಅದೊಂದು ಸೆಕ್ಟರ್ನಲ್ಲಿ ಅಮೆರಿಕ ಹಾಗೂ ಮಿತ್ರ ರಾಷ್ಟ್ರಗಳ ಹತ್ತಿರಕ್ಕೂ ಬರೋಕ್ಕಾಗಿರಲಿಲ್ಲ. ಅಮೆರಿಕ, ನೆದರ್ಲ್ಯಾಂಡ್, ಜಪಾನ್, ತೈವಾನ್, ದಕ್ಷಿಣ ಕೊರಿಯಾ ಎಲ್ಲ ಅಮೆರಿಕದ ಕೂಟ ಇದು. ಇವರೇ ಸೆಮಿಕಂಡಕ್ಟರ್ನಲ್ಲಿ ಘಟಾನುಘಟಿಗಳು. ಆದರೆ Trump ಮಾಡಿರೋ ದೊಡ್ಡ ಎಡವಟ್ಟಿಂದ ಈ ರಾಷ್ಟ್ರಗಳು ಈಗ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ. NVIDIA, ಎ ಎಂ ಡಿ ಅಂತ ದೈತ್ಯ ಕಂಪನಿಗಳು ಭಾರಿ ನಷ್ಟ ಅನುಭವಿಸ್ತಾ ಇವೆ. ಜಾಗತಿಕ Semiconductor ಮಾರ್ಕೆಟ್ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕೈಜಾರುವ ಆತಂಕ ಸೃಷ್ಟಿಯಾಗಿದೆ. ಹಾಗಿದ್ರೆ Trump ಮಾಡಿರೋ ಮಿಸ್ಟೇಕ್ ಆದರೂ ಏನು? ಜಗತ್ತನ್ನೇ ಬದಲಿಸುವ ಸಾಮರ್ಥ್ಯದ ಚಿಪ್ ಮಾರ್ಕೆಟ್ JinPing ಪಾದಪೀಠಕ್ಕೆ ತಲುಪುತ್ತಾ? ಚೀನಾ ತನ್ನ ಚೀಪ್ Semiconductor ಟೆಕ್ನಾಲಜಿ ಮೂಲಕ ಜಗತ್ತನ್ನೇ ಡಾಮಿನೇಟ್ ಮಾಡುತ್ತಾ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಚೀನಾ ಕೈಗೆ ಚಿಪ್ ಮಾರ್ಕೆಟ್. ಮೊದಲು ಅಬ್ಬರಿಸಿ ಆರ್ಭಟಿಸಿ ಎಲ್ಲರೂ ಬಂದು ನನ್ನ ಮುತ್ತಿಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದ Trump ಈಗ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಮುದುರ್ಕೊಂಡು ಕೂತಂಗೆ ಆಡ್ತಾ ಇದ್ದಾರೆ. ಚೀನಾ ಜೊತೆಗೆ ಮಾತಾಡ್ತೀವಿ, ಡೀಲ್ ಮಾಡ್ತೀವಿ ಅಂತ ಮೆತ್ತಗಾಗಿದ್ದಾರೆ. ಆದರೆ ಚೀನಾ ಕೇರೆ ಮಾಡ್ತಿಲ್ಲ. ಸೊ ಅಮೆರಿಕದವರೀಗ ಕಾಯ್ತಾ ಕೂತ್ಕೊಂಡಿದ್ದಾರೆ, ಡೀಲಿಗೆ ಬರಲಿ ಬರಲಿ ಅಂತ. ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ರು, ಇವ್ರು ವಾಪಸ್ ಟ್ಯಾರಿಫ್ ಹಾಕೊಂಡು Trump ಪರಿಸ್ಥಿತಿಯನ್ನು ಈಗ ಹೇಳಲಿಕ್ಕಾಗಲ್ಲ, ಆ ರೀತಿ ಮಾಡಿ ಹಾಕಿದ್ದಾರೆ ಚೀನಾದವರು. ಏಪ್ರಿಲ್ ಆರಂಭದಲ್ಲಿ ಸಾರಾ ಸಗಟಾಗಿ ಜಗತ್ತಿನ ಮೇಲೆ, ಅದರಲ್ಲೂ ಕೂಡ ಚೀನಾಗೆ ರಿಪೀಟ್ ರಿಪೀಟ್ ರೆಸಿಪ್ರೋಕಲ್ ರೆಸಿ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ದು ಈಗ ಬ್ಯಾಕ್ ಫೈರ್ ಆಗ್ತಾ ಇದೆ. ಆಗ ಬನ್ನಿ ನನಗೆ ಅಲ್ಲಿಗೆ ಮುತ್ತಿಕ್ಕಿ ಅಂತ ಹೇಳ್ತಾ ಇದ್ದ Trump ಗೆ ಚೀನಾ ಅದೇ ಜಾಗಕ್ಕೆ ಕಾಯಿಸಿದ ಕಬ್ಬಣವನ್ನು ಹಾಕಿಬಿಟ್ಟಿದೆ. ಈಗ Semiconductor ವಿಚಾರದಲ್ಲಿ Trump ದೊಡ್ಡ ಎಡವಟ್ಟು ಮಾಡಿಕೊಂಡಿದ್ದಾರೆ. ಕಳೆದ ವಾರ ತಮ್ಮದೇ ಚಿಪ್ ಕಂಪನಿಗಳಾದ NVIDIA, ಎ ಎಂ ಡಿ ಮೇಲೆ ಗದಾ ಪ್ರಹಾರ ಮಾಡಿದ್ದಾರೆ. ಈ ಕಂಪನಿಗಳು ಇನ್ಮುಂದೆ ಚೀನಾಗೆ ಚಿಪ್ ರಫ್ತು ಮಾಡಬೇಕಾದರೆ Trump ರ ಹೊಸ Licence ರೂಲ್ಸನ್ನು ಫಾಲೋ ಮಾಡಬೇಕು. ಮೊದಲಿಗಿಂತ ಕಠಿಣಾತಿ ಕಠಿಣ ನಿಯಮವನ್ನು ಹಾಕಿದ್ದಾರೆ. ಯಾವ ಮಟ್ಟಕ್ಕಂದರೆ ಈಗ ಆಲ್ರೆಡಿ ಈ ಕಂಪನಿಗಳು ಬಿಲಿಯನ್ ಗಟ್ಟಲೆ ನಷ್ಟ ಗ್ಯಾರಂಟಿ ಅಂತ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಕುಸಿದ NVIDIA ಷೇರುಗಳು. ಮಾರ್ಚ್ ಹದಿನೈದನೇ ತಾರೀಕು Trump ಈ ಕಂಪನಿಗಳಿಗೆ ಹೊಸ Licence ನಿಯಮವನ್ನು ಜಾರಿಗೊಳಿಸಿದ್ರು. ಅದರ ಮರುದಿನವೇ NVIDIA ಷೇರುಗಳು ಏಳು ಪರ್ಸೆಂಟ್ ಕುಸಿದಿವೆ. ಚೀನಾಗೆ ಅಂತಲೇ ಸ್ಪೆಷಲ್ ಆಗಿ ಹೆಚ್ ಟ್ವೆಂಟಿ ಚಿಪ್ ತಯಾರಿಸುವ NVIDIA ಹೊಸ Licence ನೀತಿಯಿಂದ ಆರಂಭದಲ್ಲೇ ಕನಿಷ್ಠ ಐದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಥವಾ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಕಿತ್ಕೊಂಡು ಹೋಗುತ್ತೆ ಅಂತ ಹೇಳಿದೆ. ಎನ್ವಿಡಿಯಾದ ಅತ್ಯಂತ ಅಡ್ವಾನ್ಸ್ಡ್ ಜಿ ಪಿ ಯುಗಳನ್ನು ಚೀನಾಗೆ ರಫ್ತು ಮಾಡಬಾರದು ಅನ್ನೋ ನಿರ್ಬಂಧ ಮೊದಲಿಂದಲೂ ಇದೆ. ಆದರೆ ಈ ಕಂಪನಿ ತನ್ನ ಹೆಚ್ ಟ್ವೆಂಟಿ ಚಿಪ್ ಮೂಲಕ ಇದುವರೆಗೂ ಚೀನಾದಲ್ಲಿ ಭಾರಿ ಮಾರ್ಕೆಟ್ ಶೇರ್ ಹೊಂದಿತ್ತು. ಇನ್ನೊಂದು ಕಡೆ ಎ ಎಂ ಡಿ ಅಥವಾ ಅಡ್ವಾನ್ಸ್ಡ್ ಮೈಕ್ರೋ ಡಿವೈಸಸ್, ಇದು ಎನ್ವಿಡಿಯಾಗೆ ಅಮೆರಿಕದಲ್ಲೇ ಪ್ರತಿಸ್ಪರ್ಧಿ. ಈ ಕಂಪನಿ ಗೇಮಿಂಗ್ ಹಾಗೂ ಎ ಐಗಳಿಗೆ ಬಳಸೋ high performing M one three zero eight G P ಯುಗಳನ್ನು ದೊಡ್ಡ ಸಂಖ್ಯೆಯಲ್ಲಿ ಚೀನಾ ಕಳಿಸ್ತಾ ಇತ್ತು. ಈಗ ಹೊಸ Licence ರೂಲ್ಸ್ ಮೂಲಕ ಎ ಎಂ ಡಿಗೂ ಕನಿಷ್ಠ ಎಂಟುನೂರು ಮಿಲಿಯನ್ ಡಾಲರ್ ಹೊಡೆತ ಬೀಳುತ್ತೆ. Trump Licence ಗದಾ ಪ್ರಹಾರದ ನಂತರ ಎ ಎಂ ಡಿ ಷೇರುಗಳು ಕೂಡ ಕುಸಿದಿವೆ. ಈಗ ಈ ಕಂಪನಿಗಳು Licence ಇಲ್ಲದೆ ಚೀನಾಗೆ ಚಿಪ್ ರಫ್ತು ಮಾಡೋಕ್ಕಾಗಲ್ಲ. ಅಲ್ಲಿಗೆ Trump ಉದ್ದೇಶ ನೆರವೇರ್ತಲ್ಲ. ಇದರಲ್ಲಿ ಚೀನಾಗೆ ಏನು ಒಳ್ಳೇದಾಗುತ್ತೆ, ಏನು ಹೇಳ್ತಿದ್ದೀರಿ, ಸ್ಟಾರ್ಟಿಂಗಲ್ಲಿ ನೀವು ಹೇಳಿದ್ದೇನು ಅನ್ನೋ ಪ್ರಶ್ನೆ ನೀವು ಕೇಳ್ಬೋದು. ಅಲ್ಲೇ ಟ್ವಿಸ್ಟ್ ಇರೋದು. Licence ನಿರ್ಧಾರ ಬ್ಯಾಕ್ ಫೈರ್. ಅಮೆರಿಕನ್ ಚಿಪ್ಗಳು ಚೈನೀಸ್ ಸೂಪರ್ ಕಂಪ್ಯೂಟರ್ ಸೇರಬಾರ್ದು ಅಂತ Trump ತಗೊಂಡಿರೋ ನಿರ್ಧಾರ ಚೀನಾದಲ್ಲಿ ಇನೋವೇಷನ್ ಕ್ರಾಂತಿ ಹುಟ್ಟಾಕುತ್ತೆ ಅಂತ ಜಾಗತಿಕವಾಗಿ ಚರ್ಚೆ ಶುರುವಾಗಿದೆ. ಅದರಲ್ಲೂ ಚೈನೀಸ್ ಟೆಕ್ ದೈತ್ಯ Huawei, ಟೆನ್ಸೆಂಟ್ ಲೀಡರ್ಶಿಪ್ನಲ್ಲಿ ಚೈನೀಸ್ ಕಂಪನಿಗಳು ಚಿಪ್ ತಯಾರಿಕೆಯಲ್ಲಿ ಜೋರಾಗಿ ಪ್ರಯತ್ನ ಶುರು ಮಾಡಿದ್ದಾರೆ. Trump ಇದಕ್ಕೆಲ್ಲ ಕೈಯಾರೆ ಅವಕಾಶ ಕೊಟ್ಟಿದ್ದಾರೆ ಅಂತ ಟೀಕೆ ಮಾಡಲಾಗ್ತಿದೆ. ಎನ್ವಿಡಿಯಾಗೆ ಆಲ್ಟರ್ನೇಟಿವ್ ಕಂಪನಿಗಳು ಚೈನಾದಲ್ಲಿ ಹುಟ್ಕೊಳ್ತವೆ ಜಾಗತಿಕವಾಗಿ. ಆಮೇಲೆ ಅವರು ಅದನ್ನು ಚೀಪ್ ರೇಟಲ್ಲಿ ಎ ಎಮ್ ಡಿ ಮತ್ತು ಎನ್ವಿಡಿಯಾಗಿಂತ ಕಮ್ಮಿ ರೇಟಲ್ಲಿ ಇನ್ನೂ ಜಾಸ್ತಿ ಪರ್ಫಾರ್ಮ್ ಮಾಡೋ ಚಿಪ್ಗಳನ್ನು ಮಾರಿಬಿಟ್ಟು ಮಾರಕ್ಕೆ ಶುರು ಮಾಡ್ತಾರೆ. ಆವಾಗ NVIDIA A M D ಬಾಯ್ ಬಾಯ್ ಬಡ್ಕೊಳ್ಬೇಕಾಗತ್ತೆ ಅನ್ನೋ ಆತಂಕ ವ್ಯಕ್ತಪಡಿಸಲಾಗ್ತಿದೆ. ಯಾಕಂದರೆ ಚೀನಾಗಂತೂ ಚಿಪ್ ಬೇಕೇ ಬೇಕು. ಜಗತ್ತಿನ ಅತಿದೊಡ್ಡ ಚಿಪ್ ಖರೀದಿದಾರ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರೋಬ್ಬರಿ ಮುನ್ನೂರ ಎಂಬತ್ತೈದು ಬಿಲಿಯನ್ ಡಾಲರ್ ಅಥವಾ ಮೂವತ್ತೆರಡು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಚಿಪ್ಪುಗಳನ್ನೇ ಆಮದು ಮಾಡಿಕೊಂಡಿದ್ದಾರೆ. ಈ ವರ್ಷ ಮೊದಲ ಮೂರು ತಿಂಗಳಲ್ಲೇ ಹದಿನಾರು ಬಿಲಿಯನ್ ಡಾಲರ್ ಮೌಲ್ಯದ ಹೆಚ್ ಟ್ವೆಂಟಿ ಚಿಪ್ಗೆ ಆರ್ಡರ್ ಕೊಟ್ಟಿರೋ ರಿಪೋರ್ಟ್ಸ್ ಇವೆ. ಆದ್ರೀಗ ಚಿಪ್ ಬರೋದು ಕಷ್ಟ. ಇದರಿಂದ ಸ್ವದೇಶಿ ಮಾರ್ಕೆಟ್ನಲ್ಲಿ ಉಂಟಾಗೋ ಗ್ಯಾಪ್ ಕ್ಲಿಯರ್ ಮಾಡೋಕೆ ಚೀನಾ ಏನು ಮಾಡುತ್ತೆ? ಸ್ವದೇಶಿ strategy, deep seek motivation, chip ಇಂಡಸ್ಟ್ರಿಗೆ ಹಣದ ಹೊಳೆ. ಪಾಶ್ಚಿಮಾತ್ಯ ರಾಷ್ಟ್ರಗಳ ನಿರ್ಬಂಧಗಳಿಂದಾಗಿ ಚೀನಾದಲ್ಲಿ ಈಗ ಆಲ್ರೆಡಿ ದೊಡ್ಡ Semiconductor ಎಕೋಸಿಸ್ಟಮ್ ಕ್ರಿಯೇಟ್ ಆಗಿದೆ. Chips ಮಾಡ್ತಿದಾರವರು. ಅದ್ರ ಜೊತೆಗೆ ಎ ಐ ಇನೋವೇಷನ್ ಕೂಡ ಆಗಿದೆ. ಅದರ ಪ್ರತಿಫಲವೇ deep seek. Deep seek chat G P ಟಿಯನ್ನು ಕೂಡ ಒಂದು ಒಂದು ಕ್ಷಣದಲ್ಲೇ ಅಲುಗಾಡಿಸೋ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತು. ಚೀನಾದಲ್ಲಿ ಎ ಐ ಅಡಾಪ್ಟೇಷನ್ಗೆ ದೊಡ್ಡ ಬೂಸ್ಟ್ ಸಿಕ್ಕಿದೆ ಅಲ್ಲಿ. ಅದರ ನಂತರ ಕ್ವೆನ್, ಡೌಬಾವ್, ಕಿಮಿ ಹೀಗೆ ಸಾಲು ಸಾಲು ಉಚಿತ ಹಾಗೂ ಓಪನ್ ಸೋರ್ಸ್ ಎ ಐ ಮಾಡೆಲ್ಗಳನ್ನು ಚೈನೀಸ್ ಕಂಪನಿಗಳು ಹರಿಬಿಟ್ಟಿವೆ. ಪರಿಣಾಮ JinPing ಸರ್ಕಾರ ಹಾಗೂ ಖಾಸಗಿ ಇನ್ವೆಸ್ಟರ್ಗಳು ಎ ಐ ಕ್ಷೇತ್ರಕ್ಕೆ ಭಾರಿ ಹೂಡಿಕೆ ಮಾಡ್ತಿದ್ದಾರೆ. ಡೀಪ್ ಸೀಕ್ ಸಕ್ಸಸ್ನಿಂದ ಚೈನೀಸ್ ಎ ಐ ಕಂಪನಿಗಳ ಮಧ್ಯೆ ಕಾಂಪಿಟೇಷನ್ ಕೂಡ ಶುರುವಾಗಿದೆ. ಈ ರೀತಿ ಬೂಮ್ ಆಗ್ತಿರೋ ಎ ಐ ಕ್ಷೇತ್ರಕ್ಕೆ ಅಡ್ವಾನ್ಸ್ ಚಿಪ್ಗಳು ಬೇಕೇ ಬೇಕಲ್ಲ. ಹೀಗಾಗಿ ChineseChip ಇಂಡಸ್ಟ್ರಿ ಮೇಲೆ ಸಾಕಷ್ಟು ಪ್ರೆಷರ್ ಇದೆ. ಸೊ ಒಂದು ವೇಳೆ ಚೀನಾ ತನ್ನ ಡಿಮಾಂಡ್ ಬ್ಯಾಲೆನ್ಸ್ ಮಾಡೋಕೆ Semiconductor ಕ್ಷೇತ್ರದಲ್ಲಿ ಭಾರತೀಯರು ಹೇಳೋ ಥರ ಆತ್ಮನಿರ್ಭರ್ ಆಗೋಕೆ ಚೀನಾದವರು ಅವ್ರ ಭಾಷೆಯಲ್ಲಿ ಹೇಳಿಕೊಂಡು ಹೊರಟರು ಅಂತ ಹೇಳಿದ್ರೆ ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ಇದುವರೆಗೂ ಚೀನಿಯರು ಆ ಥರ ಹೋದಲ್ಲೆಲ್ಲ ಅಮೆರಿಕನ್ ಕಂಪನಿಗಳನ್ನು ಮೀರಿಸೋ ರೀತಿಯಲ್ಲಿ ಡಿವೈಸ್ಗಳನ್ನು ರೆಡಿ ಮಾಡಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಚೀನಾ ಅಧ್ಯಕ್ಷ Xi Jinping made in China twenty twenty five ಅಥವಾ M I C twenty five ಅನ್ನೋ ಇನಿಷಿಯೇಟಿವ್ ಶುರು ಮಾಡಿದರು. ಚೀನಾವನ್ನು ಲೋ ಕಾಸ್ಟ್ ವಸ್ತುಗಳ ಬದಲಿಗೆ ಎಮರ್ಜಿಂಗ್ ಟೆಕ್ನಾಲಜಿಗಳ ರಾಷ್ಟ್ರವನ್ನಾಗಿ ಕನ್ವರ್ಟ್ ಮಾಡೋ ಗುರಿ ಇದ್ದ ಇನಿಷಿಯೇಟಿವ್ ಅದು. ಕಳೆದ ಹತ್ತು ವರ್ಷದಲ್ಲಿ ಈ ಗುರಿಯನ್ನು ಚೀನಾ ಆಲ್ಮೋಸ್ಟ್ ತಲುಪಿ ಆಗಿ ಹೋಗಿದೆ. Huawei ಸ್ಮಾರ್ಟ್ಫೋನ್ಗಳು ಐಫೋನ್ಗೆ ಟಕ್ಕರ್ ಕೊಡ್ತವೆ ಕ್ಯಾಮ್ರಾ ಕ್ವಾಲಿಟಿಯಲ್ಲಿ. ಅದೇ ಕಾರಣಕ್ಕೋಸ್ಕರ ಅಮೆರಿಕ ಮತ್ತು ಮಿತ್ರರು ಅದನ್ನು ಬ್ಯಾನ್ ಮಾಡಿಬಿಡ್ತಾರೆ, ಮಾರಂಗೇ ಇಲ್ಲ ಅಂತ.
ಈಗ JinPing ಸರ್ಕಾರ ಈ ಇನಿಷಿಯೇಟಿವ್ಗೆ ಫೈನಲ್ ಪುಷ್ ಕೊಡೋ ಟೈಮಿಗೆ ಸರಿಯಾಗಿ Trump ಬಂದು ತಮ್ಮ ಪ್ರಾಡಕ್ಟ್ಗಳನ್ನು ಚೈನೀಸ್ ಮಾರ್ಕೆಟ್ನಿಂದ ತೆಗಿತಾ ಇದ್ದಾರೆ. ಚೈನೀಸ್ ಕಂಪನಿಗಳು ಈ ಅವಕಾಶವನ್ನು ಎರಡೂ ಕೈ ಚಾಚಿ ಬಾಚಿಕೊಂಡು ಮೈಕ್ರೋ ಪ್ರೊಸೆಸರ್ ಹಾಗೂ ಜಿ ಪಿ ಯು ತಯಾರಿಕೆಯಲ್ಲಿ ಇನ್ನಷ್ಟು ಅಡ್ವಾನ್ಸ್ ಆಗೋದು ಗ್ಯಾರಂಟಿ ಅನ್ನೋದು ತಜ್ಞರ ಅಭಿಪ್ರಾಯ. ಬರ್ತಾವ ಚೀಪ್ ChinaChip. ಒಂದು ಕಡೆ NVIDIA ಷೇರುಗಳು ಬೀಳ್ತಾ ಇದ್ರೆ, ಮತ್ತೊಂದು ಕಡೆ ಚೀನಾದ Semiconductor ಕಂಪನಿ ಕ್ಯಾಂಬ್ರಿಕಾನ್ ಷೇರುಗಳು ಕಳೆದ ನಾಲ್ಕೈದು ಸೆಷನ್ನಲ್ಲಿ ಹತ್ತು ಪರ್ಸೆಂಟ್ ಜಂಪ್ ಆಗಿವೆ. ಅದರ ಅರ್ಥ ಏನು? ಈ ಕಂಪನಿಗಳ ಮೇಲೆ ಹೂಡಿಕೆ ಜಾಸ್ತಿ ಆಗ್ತಿದೆ. ಕಳೆದ ಒಂದು ವರ್ಷದಲ್ಲಿ ಬರೋಬ್ಬರಿ ನಾನ್ನೂರು ಪರ್ಸೆಂಟ್ ರೈಸ್ ಆಗಿದೆ ಈ ಕಂಪನಿಯ ಷೇರು. ಅಂದರೆ ಒಂದೇ ವರ್ಷಕ್ಕೆ ಕಂಪನಿ ಮೌಲ್ಯವೇ ನಾಲ್ಕು ಪಟ್ಟು ಜಾಸ್ತಿ ಆಗಿದೆ. ಈ ಕಂಪನಿಯ ಅರ್ಧ ಒಡೆತನ JinPing ಸರ್ಕಾರದ್ದು. ಇನ್ನು ಅಮೆರಿಕದಿಂದ ಬ್ಲ್ಯಾಕ್ ಲಿಸ್ಟ್ಗೆ ತಳ್ಳಲ್ಪಟ್ಟಿರೋ Huawei ತನ್ನ Ascend nine ten G P U series ಮೇಲೆ ಕೆಲಸ ಮಾಡ್ತಿದೆ. ಈ ಚಿಪ್ಗಳು ಎನ್ವಿಡಿಯಾದ ಹೆಚ್ ಟ್ವೆಂಟಿ ಚಿಪ್ಗಳಿಗೆ ಆಲ್ಟರ್ನೇಟಿವ್. ಈಗ ಆಲ್ರೆಡಿ Huawei ಕಂಪನಿ ಸೈಲೆಂಟ್ ಆಗಿ ಸೆವೆನ್ ನ್ಯಾನೋಮೀಟರ್ ಚಿಪ್ ಕೂಡ ತಯಾರಿಸಿ ಲಾಂಚ್ ಮಾಡಿದೆ. ಈ ಸೆವೆನ್ ನ್ಯಾನೋಮೀಟರ್ ಚಿಪ್ ತಯಾರಿಸೋ ಟೆಕ್ನಾಲಜಿ ಇದುವರೆಗೂ ನೆದರ್ಲ್ಯಾಂಡ್ನ A S M L company ಹತ್ರ ಮಾತ್ರ ಇತ್ತು. ಆದರೆ Huawei ಸದ್ದಿಲ್ಲದೆ ತನ್ನ ಮೇಟ್ ಸಿಕ್ಸ್ಟಿ ಪ್ರೋ ಚಿಪ್ನಲ್ಲಿ ಈ ಟೆಕ್ನಾಲಜಿ ಬಳಸಿ ಜಗತ್ತಿಗೆ ಶಾಕ್ ಕೊಟ್ಟಿತ್ತು. ಇದರ ಬಗ್ಗೆ ನಾವು ವಿಶೇಷ ವರದಿ ಕೂಡ ಮಾಡಿದ್ವಿ, ನೀವು ಇದನ್ನು ಚೆಕ್ ಮಾಡ್ಬೋದು. ಈಗ ಅದೇ Huawei ಚೀನಾದ Semiconductor ಮ್ಯಾನುಫ್ಯಾಕ್ಚರಿಂಗ್ ಇಂಟರ್ನ್ಯಾಷನಲ್ ಕಾರ್ಪೊರೇಷನ್ ಅಥವಾ ಎಸ್ ಎಂ ಐ ಸಿ ಜೊತೆ ಸೇರಿಕೊಂಡು ಹೆಚ್ ಟ್ವೆಂಟಿ ಚಿಪ್ಗೆ ಆಲ್ಟರ್ನೇಟಿವ್ ಚಿಪ್ ತಯಾರಿಸೋ ಕೆಲಸವನ್ನು ಶುರು ಮಾಡಿಬಿಟ್ಟಿದ್ದಾರೆ. ಚೀನಾ ಹತ್ರ ಸದ್ಯಕ್ಕೆ NVIDIA ಥರ, ತೈವಾನ್ನ T S M C ಥರ ಅಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆದರೂ ನೆದರ್ಲ್ಯಾಂಡ್ನ ಎ ಎಸ್ ಎಮ್ ಎಲ್ ಬಳಿ ಇರೋ ಅಡ್ವಾನ್ಸ್ ಚಿಪ್ ಫ್ಯಾಬ್ರಿಕೇಟಿಂಗ್ ಮಷಿನರಿ ಇಲ್ಲದೇ ಇದ್ರೂ ಕೂಡ ಮಾರ್ಕೆಟ್ ಗ್ಯಾಪ್ ಫಿಲ್ ಮಾಡೋಕೆ ಚೀನಾ ತಾನೇ ದಾರಿ ಹುಡ್ಕೊಳ್ಳುತ್ತೆ ಅಂತ ಅನಲಿಸ್ಟ್ಗಳೇ ಹೇಳ್ತಿದ್ದಾರೆ ತಜ್ಞರು. ಸ್ವಂತ ಜಿ ಪಿ ಯು ತಯಾರಿಕೆಗೆ ಹಿಡಿಯೋ ಟೈಮ್ನಲ್ಲಿ ಸಪ್ಲೈ ಚೈನ್ ಕಟ್ಟಾಗಬಾರ್ದು ಅಂತ ಚೀನಾ ಈಗ ಆಲ್ರೆಡಿ ಹೆಚ್ಚು ಚಿಪ್ಪನ್ನು ಆಮದು ಮಾಡಿಕೊಂಡು ಎಕ್ಸ್ಟ್ರಾ ಸ್ಟೋರ್ ಮಾಡಿನೂ ಇಟ್ಕೊಂಡಿದೆ ಅನ್ನೋ ರಿಪೋರ್ಟ್ಸ್ ಕೂಡ ಇವೆ. ಇದರಿಂದ ಜಿ ಪಿ ಯು ತಯಾರಿಕೆಗೆ ಟೈಮ್ ಸಿಗುತ್ತೆ ಅವರಿಗೆ. ಸೊ ಹಂತ ಹಂತವಾಗಿ ಚೀನಾದ Semiconductor ಮಾರ್ಕೆಟ್ ಬೂಮ್ ಆಗಿ ಮುಂದೆ ಲಾರ್ಜ್ ಸ್ಕೇಲ್ನಲ್ಲಿ ಚಿಪ್ ಮಾರಾಟ ಶುರು ಮಾಡಿದ್ರಂತೂ ಚೀಪ್ ಕ್ವಾಲಿಟಿಯಲ್ಲಿ ಹೈ ಪರ್ಫಾರ್ಮಿಂಗ್ ಚಿಪ್ಗಳನ್ನು ಲಾರ್ಜ್ ಸ್ಕೇಲಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಜಗತ್ತಿಗೆ ಮಾರೋಕೆ ಶುರು ಮಾಡಿದ್ರಂತೂ NVIDIA, T S M C, ಆಮೇಲೆ ಎ ಎಮ್ ಡಿ ಇವ್ರು ಏನು ಮಾಡ್ಬೇಕು? ಆಮೇಲೆ ಅಮೆರಿಕದ ಮಾರ್ಕೆಟ್ ಬಿಟ್ಟು ಬೇರೆ ಕಡೆ ಹೆಂಗೆ ಮಾರ್ತಾರೆ ಇವರು? ಚೀನಾಗೆ ಹೆಂಗೆ ಕಾಂಪಿಟೇಷನ್ ಕೊಡ್ತಾರೆ? ಚೀನಾದಷ್ಟು ಕಮ್ಮಿ ರೇಟಿಗೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗತ್ತೆ ಇವ್ರ ಕೈಲಿ? ಇದೇ ಈಗ ಅಮೆರಿಕನ್ ಕಂಪನಿಗಳಿಗಿರುವ ಆತಂಕ.